ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ವೇದ ಕಾಲದಿಂದಲೂ ವಿದ್ಯೆ ಎನ್ನುವುದು ಕೆಲವೇ ಜನರ ಸ್ವತ್ತಾಗಿತ್ತು. ವಿದ್ಯೆಯಿಂದ ವಂಚಿತರಾದ ಶೂದ್ರರು ಮತ್ತು ಮಹಿಳೆಯರು ಗುಲಾಮರಂತೆ ಬದುಕಬೇಕಾಗಿತ್ತು. ಆದರೆ ಭಾರತದಲ್ಲಿ ಮೊದಲ ಬಾರಿಗೆ ಅಸ್ಪೃಶ್ಯರು ಮತ್ತು ಮಹಿಳೆಯರಿಗೆ ವಿದ್ಯೆಯ ಬಾಗಿಲನ್ನು ತೆರೆದವರೆಂದರೆ ಸಾವಿತ್ರಿಬಾಯಿ ಫುಲೆಯವರು. ಸ್ನೇಹಿತರೆ, ಇಂದು ಅವರ ಜನ್ಮದಿನೋತ್ಸವವಾಗಿದ್ದು ಅವರ ಬಗ್ಗೆ ಕಿರುಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಸಾವಿತ್ರಿಬಾಯಿಯವರನ್ನು ನಮ್ಮ ರಾಷ್ಟ್ರದ ಮೊದಲ ಮಹಿಳಾ ಶಿಕ್ಷಕಿ ಎಂದು ಗುರುತಿಸಲಾಗಿದೆ. ಇವರನ್ನು ಮುಖ್ಯೋಪಾಧ್ಯಾಯಿನಿ, ಸಂಚಾಲಕಿ, ಹಕ್ಕುಗಳ ಹೋರಾಟಗಾರ್ತಿ, ಕವಯಿತ್ರಿ ಮತ್ತು ಮರಾಠಿ ಕಾವ್ಯದ ಪ್ರವರ್ತಕಿ ಎಂದು ಕರೆಯುತ್ತಾರೆ. ಹಾಗೂ ದಣಿವರಿಯದ ಸತ್ಯಶೋಧಕಿ, ಆಧುನಿಕ ಶಿಕ್ಷಣದ ತಾಯಿಯಾಗಿದ್ದಾರೆ. ಸಾವಿತ್ರಿಬಾಯಿಯವರು ಜನವರಿ ಮೂರು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯಲ್ಲಿ ಜನಿಸಿದರು. ಇವರ ತಂದೆ ಕಾಡೋಜಿ ನವೇಶ್ ಪಾಟೀಲ್, ತಾಯಿ ಲಕ್ಷ್ಮಿ. ಸಾವಿತ್ರಿಬಾಯಿಯವರಿಗೆ ಮದುವೆಯಾದಾಗ ಎಂಟು ವರ್ಷ ವಯಸ್ಸು. ಇವರ ಪತಿಯ ಹೆಸರು ಜ್ಯೋತಿಬಾ ಫುಲೆ. ಇವರಿಗೆ ಹದಿಮೂರು ವರ್ಷ ವಯಸ್ಸಾಗಿತ್ತು. ಸಾವಿತ್ರಿಬಾಯಿಯವರು ಮದುವೆಯ ನಂತರ ಇವರ ಪತಿ ಜ್ಯೋತಿಬಾ ಫುಲೆಯವರು ಪತ್ನಿಗೆ ಮನೆಯಲ್ಲಿಯೇ ಶಿಕ್ಷಣ ನೀಡಿ ಶಿಕ್ಷಕಿಯಾಗುವಂತೆ ತರಬೇತಿ ನೀಡಿದರು. ಪುಣೆಯ ಶಾಲೆಯೊಂದರಲ್ಲಿ ಶಿಕ್ಷಕ ತರಬೇತಿಯನ್ನು ಕೂಡ ಪಡೆದರು. ಸಾವಿತ್ರಿಬಾಯಿ ಫುಲೆಯವರಿಗೆ ಮಕ್ಕಳಿರಲಿಲ್ಲ. ಅದಕ್ಕಾಗಿ ಒಬ್ಬ ವಿಧವೆಯ ಮಗುವನ್ನು ದತ್ತು ಪಡೆದು ಮಗುವಿಗೆ ಶಿಕ್ಷಣ ನೀಡಿದರು. ಅಂತರ್ಜಾತಿ ವಿವಾಹವನ್ನು ಕೂಡ ಮಾಡಿಸಿದರು. ಮಕ್ಕಳ ಶಾಲೆ ಮತ್ತು ಸ್ಥಳೀಯ ಗ್ರಂಥಾಲಯವನ್ನು ಪ್ರಾರಂಭಿಸಿದ ಮೊದಲ ಮಹಿಳೆ ಸಾವಿತ್ರಿಬಾಯಿಯವರು. ಇವರು ಹದಿನಾಲ್ಕು ಶಾಲೆಗಳನ್ನು ಸ್ಥಾಪಿಸಿದರು. ಇವರಿಗೆ ಬ್ರಿಟಿಷರು India's first lady teacher ಎಂಬ ಬಿರುದನ್ನು ಕೂಡ ನೀಡಿದರು. ಸಾವಿತ್ರಿಯವರು ತಮ್ಮ ಪತಿಯೊಂದಿಗೆ ಮಹಿಳೆಯರು, ರೈತರು, ದಲಿತರು ಮತ್ತು ಹಿಂದುಳಿದ ಜಾತಿಗಳ ಹಕ್ಕುಗಳಿಗಾಗಿ ಹೋರಾಡಿದರು. ದೇಶದ ಶೂದ್ರ ಮತ್ತು ಅತಿಶೂದ್ರ ಮಹಿಳೆಯರಿಗಾಗಿ ಕ್ರಾಂತಿಕಾರಿ ಸಾರ್ವಜನಿಕ ಶಿಕ್ಷಣ ಚಳುವಳಿಯನ್ನು ನಡೆಸಿದರು. ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ ಗರ್ಭಿಣಿ ಮತ್ತು ಶೋಷಿತ ವಿಧವೆಯರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ತಮ್ಮ ಸ್ವಂತ ಮನೆಯನ್ನು ಶಿಶು ಹತ್ಯೆ ತಡೆಗಟ್ಟುವ ಮನೆಯಾಗಿ ಪ್ರಾರಂಭಿಸಿದರು. ವರದಕ್ಷಿಣೆ ಅಥವಾ ಬಹಿರಂಗ ವೆಚ್ಚಗಳಿಲ್ಲದೆ ಮದುವೆಯ ಅಭ್ಯಾಸವನ್ನು ಪ್ರಾರಂಭಿಸಿದರು. ಬಾಲ್ಯ ವಿವಾಹವನ್ನು ವಿರೋಧಿಸಿದರು ಮತ್ತು ವಿಧವೆಯ ಮರುವಿವಾಹವನ್ನು ಬೆಂಬಲಿಸಿದರು. ಇಂತಹ ಧೀಮಂತ ಮಹಿಳೆ ಸಾವಿತ್ರಿಬಾಯಿ ಫುಲೆಯವರು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಪ್ಲೇಗ್ ಪೀಡಿತ ರೋಗಿಗಳ ಸೇವೆಯಲ್ಲಿ ತೊಡಗಿದ್ದಾಗ ಸ್ವತಃ ಅವರೇ ಆ ಕಾಯಿಲೆಯ ಸೋಂಕಿಗೆ ಬಲಿಯಾಗಿ ಕೊನೆ ಉಸಿರೆಳೆದರು ಎಂಬುದು ವಿಪರ್ಯಾಸದ ಸಂಗತಿ.
ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯೊಬ್ಬಳು ಶಿಕ್ಷಕಿಯಾಗುವುದು ಧರ್ಮಕ್ಕೂ ಸಮಾಜಕ್ಕೂ ದ್ರೋಹ ಬಗೆದಂತೆ ಎಂಬ ಭಾವನೆ ಹೊಂದಿದ್ದ ಸಮಾಜದಲ್ಲಿ ದಿಟ್ಟತನದಿಂದ ಶಿಕ್ಷಕ ತರಬೇತಿ ಪಡೆದು ಸಾವಿತ್ರಿಬಾಯಿಯವರು ಎಲ್ಲರ ವಿರೋಧದ ನಡುವೆ ತಾವು ಅಂದುಕೊಂಡಿದ್ದನ್ನು ಸಾಧಿಸಿದ ಗಟ್ಟಿಗಿತ್ತಿ. ಇವರ ಈ ಸಾಧನೆಯ ಹಂತದಲ್ಲಿ ಸಾಕಷ್ಟು ನೋವುಗಳನ್ನು ಮೆಟ್ಟಿ ನಿಂತ ವೀರ ಮಹಿಳೆ. ಹತ್ತು ಹಲವು ನೋವು ಕಿರುಕುಳಗಳನ್ನು ಎದುರಿಸಿ ಮಹಿಳೆಗೂ ಸಮಾಜದಲ್ಲಿ ಶಿಕ್ಷಣವನ್ನು ಪಡೆಯುವ ಹಕ್ಕಿದೆ ಎಂದು ತೋರಿಸಿಕೊಟ್ಟವರು ಸಾವಿತ್ರಿಬಾಯಿ ಫುಲೆಯವರು. ಧನ್ಯವಾದಗಳು ಸ್ನೇಹಿತರೆ.